ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಅನೇಕ ರೀತಿಯ ಗಿಡ ಮರ ಬಳ್ಳಿಗಳು ಇದೆ. ಆದರೆ ಒಂದೊಂದು ಗಿಡ, ಒಂದೊಂದು ಬಳ್ಳಿ, ಒಂದೊಂದು ಮರನೂ ಔಷಧಿಯನ್ನು ತುಂಬ್ಕೊಂಡು ಬಂದಿದೆ. ಅವನ್ನು ನಾವು ಉಪಯೋಗಿಸ್ಕೋಬೇಕು. ಪ್ರಕೃತಿಯಲ್ಲಿ ಸಿಕ್ಕುವಂತಹ ಅನೇಕ ರೀತಿಯ ಇವುಗಳನ್ನು ಉಪಯೋಗಿಸ್ಕೊತ ಬಂದರೆ ನಮ್ಮದೇನಾಗುತ್ತಂದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ನಮಗೆ. ಆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆದಾಗ ನಾವು ಯಾವ ಆಸ್ಪತ್ರೆ, ಯಾವ ಇದು ನಾವು ತಿರುಗಾಡೋದು ಇದೆಲ್ಲ ನಮಗೆ ಅನಿವಾರ್ಯ ಇಲ್ಲ. ನಾವೇನು ಮಾಡ್ತಾಯಿದ್ದೀವಿ, ಇದನ್ನು ಅದನ್ನು ಮರೆತು ನಾವು ರಾಸಾಯನಿಕ ಮೊರೆ ಹೋಗ್ತಾಯಿದ್ದೀವಿ. ಆ ರಾಸಾಯನಿಕದಿಂದ ಅನೇಕ ರೀತಿಯ ಕಾಯಿಲೆಗಳು ನಮಗೆ ಒಂದಲ್ಲ ಒಂದು ಬರ್ತಾನೆ ಇರ್ತವೆ. ಅಂತಹ ಸ್ಥಿತಿಯಲ್ಲಿ ನಮಗೆ ಎಲ್ಲಿ ಬೇಕಾದರೂ ಅಲ್ಲಿ ಸಿಕ್ಕುವಂತಹ ನೇರಳೆ ಮರ, ಈ ನೇರಳೆ ಮರದ ಎಲೆಯಿಂದ ಎಷ್ಟೋ ಎಷ್ಟೋ ಉಪಯೋಗಗಳು ನಮಗಿದೆ ಸ್ನೇಹಿತರೆ, ಒಂದಲ್ಲ ಎರಡಲ್ಲ. ಈ ಒಂದು ಮರ ಅತಿ ಹೆಚ್ಚು ಒಳ್ಳೆ ಗಾಳಿಯನ್ನು ಕೊಡುತ್ತೆ. ನಮ್ಮ ಪೀಪಲ್ ಟ್ರೀ ಥರ ಇದು ಒಳ್ಳೆ ಗಾಳಿಯನ್ನು ಕೊಡ್ತದೆ. ಇದು ಏನೇನಕ್ಕೂ ಅಂದರೆ, ಮೊದಲೊಂದು ಎಪಿಸೋಡಲ್ಲಿ ಕೊಟ್ಟಿದ್ವಿ, ಆ ಹಣ್ಣು, ಕಾಯಿ, ಬೀಜ ಇವೆಲ್ಲ ಅಂತ. ಆದರೆ ಇವತ್ತು ಈ ಎಲೆ ಮಾತ್ರ ವರ್ಷವುದ್ದಕ್ಕೂ ಸಿಗುವಂತಹ ಎಲೆಯಲ್ಲಿ ಏನೇನು ನಮಗೆ ಲಾಭಗಳಿದೆ ಅಂತ. ಇದು ಶುಗರ್ಗೆ ಒಳ್ಳೆಯದು, ಬಿ ಪಿಗೆ ಒಳ್ಳೆಯದು, ಕಿಡ್ನಿಗೆ ಒಳ್ಳೆಯದು, ಕೊಲೆಸ್ಟ್ರಾಲ್ಗೆ ಒಳ್ಳೆಯದು. ಈ ಒಂದಲ್ಲ ಎರಡಲ್ಲ ಅನೇಕ ಎಷ್ಟೋ ನೂರಾರು ಮೇಲೆ ಈ ಒಂದು ಎಲೆ ನಮಗೆ ಅಷ್ಟು ಆರೋಗ್ಯವನ್ನು ಕೊಡುತ್ತೆ ಸ್ನೇಹಿತರೆ. ಇದು ಆ್ಯಂಟಿ ಬ್ಯಾಕ್ಟೀರಿಯಲ್ಲು, ಆ್ಯಂಟಿ ಇನ್ಫ್ಲಮೇಟರಿ, ಒಂದಲ್ಲ ಎರಡಲ್ಲ. ಈ ಕಾನ್ಸ್ಟಿಪೇಷನ್ ಅಂತಾರಲ್ಲ, ಮಲಬದ್ಧತೆಗೆ, ಗಾಯಗಳು ಹುಣ್ಣಾದರೆ, ಡಯೇರಿಯಾಗೆ, ವಾಂತಿ ಭೇದಿ ಆಗ್ತಾಯಿದ್ರೆ, ಇವ ಈ ಏನಪ್ಪ ಈ ಇಷ್ಟೆಲ್ಲ ಒಂದಲ್ಲ ಎರಡಲ್ಲ ಭಾರಿ ಗಾಯಗಳಾದರೆ ಅದಕ್ಕೆ ಮದ್ದಾಗುತ್ತೆ. ಈ ಎಲೆ ವರ್ಷ ಉದ್ದಕ್ಕೆ ಸಿಗುತ್ತೆ ನಮಗೆ. ಆದರೆ ಅಷ್ಟೇ ನಮಗೆ ಬಲವನ್ನು ನೀಡುವ, ಶಕ್ತಿಯನ್ನು ನೀಡುವ ಈ ಒಂದು ದಿವ್ಯ ಅಮೃತವಾದಂತಹ ಎಲೆಯನ್ನು ನಾವು ಉಪಯೋಗಿಸ್ಕೋಬೇಕು. ನಾನು ಮಾಡ್ತಾಯಿದ್ದೆ ಅದನ್ನು ಬಿಟ್ಟು ಅನೇಕ ರೀತಿಯ ರಾಸಾಯನಿಕ ಮೊರೆ ಹೋಗಿ ಅನೇಕ ರೀತಿ ಕಾಯಿಲೆ ತರಿಸ್ಕೊತಾ ಇದ್ದೀವಿ. ಸ್ನೇಹಿತರೆ, ಈ ಒಂದು ಎಲೆ ಅಷ್ಟು ನಮಗೆ ಉಪಯುಕ್ತಕರ. ಪ್ರತಿನಿತ್ಯ ಒಂದು ಹತ್ತು ಎಲೆ ಎತ್ಕೊಂಡು ತೆಗೆದುಕೊಂಡು ಅದನ್ನು ಕ್ಲೀನ್ ಮಾಡಿ ಒಂದು ಪಾತ್ರೆಗೆ ಹಾಕಿ ನೀರು ಹಾಕಿ ಚೆನ್ನಾಗಿ ಕಾಯಿಸಿ ಅದನ್ನು ಕಷಾಯ ಮುಖಾಂತರ ನಿಮ್ಮಿಷ್ಟ ಬೆಲ್ಲ ಹಾಕ್ಕೊತಿರೋ, ಸಕ್ಕರೆ ಶುಗರ್ ಅಂತ ಹಾಕ್ಕೋಬಾರ್ದು, ಬೆಲ್ಲ ಹಾಕ್ಕೊತಿರೋ, ಸಕ್ಕರೆ ಹಾಕ್ಕೊತಿರೋ, ಜೇನುತುಪ್ಪ ಹಾಕ್ಕೊತಿರೋ, ಯಾವುದೋ ಮುಖಾಂತರ ಸ್ವಲ್ಪ ಕರಿಮೆಣಸು ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ರುಚಿನೂ ಇರ್ತದೆ ಮತ್ತು ನಮ್ಮ ಬಾಡಿಯಲ್ಲಿ ಅದ್ಭುತಗಳನ್ನು ಉತ್ಪತ್ತಿ ಮಾಡುತ್ತಿದ್ದು. ಡೈಜೆಷನ್ಗೆ ಪ್ರತಿಯೊಂದು ಒಂದಲ್ಲ, ಈ ಕರುಳಲ್ಲಿ ಕ್ಯಾನ್ಸರ್ ಕ್ಯಾನ್ಸರ್ ನಿವಾರಣೆ ಮಾಡೋ ಶಕ್ತಿ ಇದಕ್ಕಿದೆ, ಫಂಗಲ್ ನಿವಾರಣೆ ಮಾಡೋ ಶಕ್ತಿ ಇದಕ್ಕಿದೆ. ಎಲ್ಲ ನಮ್ಮ ಒಂದು ಬಾಡಿಯಲ್ಲಿ ಏನೇನು ಕಾಯಿಲೆಗಳು ಉತ್ಪತ್ತಿ ಆಗುತ್ತೆ ಎಲ್ಲನೂ ಯಾವುದೇ ಕೀಟಗಳು ಸಹ ಕಾ ಸೇರಿಸಲ್ಲ ಬಾಡಿಗೆ. ಅಷ್ಟು ಒಂದು ರೋಗ ನಿರೋಧಕ ಶಕ್ತಿ ಕೊಡೋ ಶಕ್ತಿ ಈ ಒಂದು ಎಲೆಗಿದೆ ಸ್ನೇಹಿತರೆ. ಈ ಎಲೆ ರಸ ಮತ್ತು ಜೇನುತುಪ್ಪ ಹಾಕ್ಕೊಂಡು ಸೇವನೆ ಮಾ ಜೇನುತುಪ್ಪ, ನಿಂಬೆ ರಸ ಇವೆಲ್ಲ ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಎಷ್ಟೋ ಅದ್ಭುತಗಳು ಶುರು ಶುರುವಾಗುತ್ತೆ ನಮಗೆ. ಆಕಸ್ಮಿಕ ಈ ಕೆಲವರು ಏ ನಮ್ಗೆ ಶುಗರ್ ಇದೆ, ನಮಗೆ ಜೇನುತುಪ್ಪ ಬೇಡ ಅಂದರೆ ಬೇಕಾ ಹಂಗೆ ಕುಡೀರಿ, ಪರವಾಗಿಲ್ಲ. ಮತ್ತು ಈ ಕರಿಮೆಣಸು, ಈ ಎಲೆ ರಸ, ಕರಿಮೆಣಸು, ಕಲ್ಲು ಸಕ್ಕರೆ ಹಾಕ್ಕೊಂಡು ಕುಡಿತಾ ಬಂದರೆ ಕಿಡ್ನಿಯಲ್ಲಿ ಕಲ್ಲಿದ್ರೆ ಅದನ್ನು ಕರಗಿಸೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಈ ಕಷಾಯಗಳು ಸಹ ಮಾಡ್ಕೊಬೋದು. ಈ ಕಷಾಯಗಳಿಂದ ಯಾವುದು ಬೇಡ, ಈ ಕಷಾಯಗಳು ಕಷಾಯಗಳು ಮಾಡ್ಕೊತ ಬಂದರೆ ಸಾಕು. ಒಂದಷ್ಟು ಇಡೀ ಎಲೆ ಎತ್ಕೊಂಡ್ಬಂದು ಚೆನ್ನಾಗಿ ಇಷ್ಟು ಎಲೆ ಸಾಕು ಡೈಲಿ. ಜಾಸ್ತಿ ಇದ್ದರೆ ಜಾಸ್ತಿ ಎತ್ಕೊಂಬನ್ನಿ, ಒಬ್ರಿಗೆ ಇಷ್ಟ ಆಗುತ್ತೆ. ಒಂದು ನಮ್ಮ ಮೂಲಕ ಮೂರ್ನಾಲ್ಕು ಜನ ಇನ್ನೂ ಜಾಸ್ತಿ ಜಾಸ್ತಿ ಎತ್ಕೊಳ್ಳಿ. ಅದನ್ನು ಚೆನ್ನಾಗಿ ತೊಳೆದು ಒಂದು ಪಾತ್ರೆಯಲ್ಲಿ ಹಾಕಿ ನೀರು ಹಾಕಿ ಚೆನ್ನಾಗಿ ಕಾಯಿಸಿ ಅದನ್ನು ಕಷಾಯ ಮಾಡಿಕೊಂಡು ಅದನ್ನು ಹಾಗೆ ಕುಡಿತೀರೋ ಅಥವಾ ಕರಿಮೆಣಸು, ನಿಂಬೆ ರಸ ಮತ್ತು ಈ ಕಲ್ಲು ಸಕ್ಕರೆ ಅಥವಾ ಜೇನುತುಪ್ಪ ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಏನೇನೋ ಅದ್ಭುತಗಳು ನಡೀತಾವೆ ಈ ಒಂದು ಯಾವುದರಿಂದ ಜಂಬೂದೀಪೆ ಭರತ ಖಂಡೆ ಜಂಬೂದೀಪೆ ಅಂತಾರೆ ಇದರಿಂದ. ಇದನ್ನು ಮರಿಬೇಡ್ರಿ. ಈ ಚಿಗುರುಗಳಿಂದ ಆ ಚಿಗುರನ್ನು ಬಾಯಿ ವಾಸನೆ ಬರ್ತಾಯಿದ್ರೆ ಒಂದು ಚಿಗುರನ್ನು ಕಿತ್ಕೊಂಡು ಚೆನ್ನಾಗಿ ಅಗದು ಉಗಿತಾ ಬನ್ನಿ. ಇದೇ ಒಂದು ಒಂದು ಕೆ ಜಿ ಸೊಪ್ಪನ್ನು ಎತ್ಕೊಂಬಂದು ಮೂರು ನಾಲ್ಕು ಲೀಟ್ರ್ ಹಾಕಿ ಚೆನ್ನಾಗಿ ಕಾಯಿಸಿ ಕಾಯಿಸಿ ಅದನ್ನು ಒಂದು ಒಂದು ಲೀಟ್ರ್ ಬಂದಾಗ ಸ್ವಲ್ಪ ಉಪ್ಪು ಹಾಕಿ ಮುಕ್ಕಳಿಸ್ತಾ ಬನ್ನಿ. ಹಲ್ಲು ಹಲ್ಲುಗಳು ಅಲುಗಾಡ್ತಾ ಇದ್ದು ಸಹ ಅದನ್ನು ನಿಲ್ಲಿಸೋ ಶಕ್ತಿ. ಒಂದಲ್ಲ ಎರಡಲ್ಲ, ಇದನ್ನು ಹೇಳಬೇಕು, ಎಷ್ಟೋ ಎಪಿಸೋಡ್ ಮಾಡ್ಬೋದು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ರಿಗೂ ಮುಟ್ಲಿ. ನಮಸ್ಕಾರ ಸ್ನೇಹಿತರೆ.